ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಮೊನ್ನೆ ನಡೆದ ಅಂದರೆ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರ ಇಪ್ಪತ್ನಾಲ್ಕರಂದು ನಡೆದ ಕೆ ಎಸ್ ಮರುಪರೀಕ್ಷೆಗೆ ಸಂಬಂಧಿಸಿದಂತೆ ಇನ್ನೊಮ್ಮೆ ಮರುಪರೀಕ್ಷೆ ಆಗುವ ಸಾಧ್ಯತೆ ಕೂಡ ಇರ್ತದೆ. ಹೌದು ಸ್ನೇಹಿತರೆ, ಕೆ ಪಿ ಎಸ್ ಇಂತ್ರ ಎಡವಟ್ಟು ಆಗಿದೆ ಅಂತಲೇ ಹೇಳ್ಬೋದು. ಅದು ಏನೇನೆಲ್ಲ ಎಡವಟ್ಟನ್ನು ಸೃಷ್ಟಿ ಮಾಡಿದಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಈಗ ಆಲ್ರೆಡಿ ಕೆ ಎಸ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಮರುಪರೀಕ್ಷೆ ಕೂಡ ನಡೆದಿತ್ತು. ಈ ಮರುಪರೀಕ್ಷೆಯಲ್ಲಿ ಮತ್ತೆ ಕೆ ಪಿ ಎಸ್ ಸಿದವರು ಎಡವಟ್ಟನ್ನು ಮಾಡಿದ್ದಾರೆ. ಹೌದು ಸ್ನೇಹಿತರೆ, ಈಗ ಆಲ್ರೆಡಿ ಒಮ್ಮೆ ಎಕ್ಸಾಮನ್ನು ನಡೆದಿತ್ತು. ಈ ಎಕ್ಸಾಮಲ್ಲಿ ಎಕ್ಸಾಮ್ ನಡೆದಾಗ ಐವತ್ತರಿಂದ ಅರವತ್ತರಷ್ಟು ಕ್ವಶನ್ನ ಕನ್ನಡ ಟ್ರಾನ್ಸ್ಲೇಟಲ್ಲಿ ತುಂಬಾ ವ್ಯತ್ಯಾಸ ಉಂಟಾಗಿದೆ. ಅಂದರೆ ಕನ್ನಡದಲ್ಲಿ ಒಂದು ಅರ್ಥ ಕೊಡ್ತಿದ್ದಾರೆ, ಇಂಗ್ಲೀಷಲ್ಲಿ ಒಂದು ಅರ್ಥ ಕೊಡ್ತಿದ್ದು. ಅದೇ ತರಹದಾದ ಮತ್ತೊಂದು ರೀತಿ ಎಡವಟ್ಟನ್ನು ಕೆ ಪಿ ಎಸ್ ಸಿದವರು ಮಾಡಿದ್ದಾರೆ. ಹೌದು ಸ್ನೇಹಿತರೆ, ಮಾನ್ಯತನ ನಡೆದ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಏನು ಎಕ್ಸಾಮ್ ನಡೆದಿತ್ತು ಕೆ ಎಸ್ ಪ್ರಿಲಿಮ್ಸ್ ಎಕ್ಸಾಮಲ್ಲಿ ಮತ್ತೆ ಮೂವತ್ತ್ಮೂರು ಪ್ರಶ್ನೆಗಳು ಕನ್ನಡ ಟ್ರಾನ್ಸ್ಲೇಟಲ್ಲಿ ತುಂಬಾ ಬದಲಾವಣೆ ಉಂಟು ಮಾಡಿದೆ. ಕನ್ನಡದಲ್ಲಿ ಒಂದು ಅರ್ಥ, ಇಂಗ್ಲೀಷಲ್ಲಿ ಒಂದು ಅರ್ಥ ಕೊಡ್ತಾ ಇದ್ದೇವೆ. ಇದನ್ನು ಇದನ್ನು ವಿರೋ ವಿರೋಧಿಸಿ ಕನ್ನಡ ಪರ ಸಂಘಟನೆಗಳು ಮತ್ತು ಕನ್ನಡ ಸಾಹಿತ್ಯಗಾರರು ಕೂಡ ಇದನ್ನು ವಿರೋಧಿಸಿದ್ದಾರೆ. ಯಾಕಂದ್ರೆ ನಮ್ಮ ಕರ್ನಾಟಕದ ಪರಿಷ್ಕೃತ ಪರೀಕ್ಷಾ ಮಂಡಳಿ ಇದಾದ ಕೆ ಪಿ ಎಸ್ ಸಿದವರೇ ಇಂಥ ದೊಡ್ಡ ಹುದ್ದೆ ಆದಂದರೆ ಕೆ ಎಸ್ ಹುದ್ದೆಗಳನ್ನು ಈ ರೀತಿ ಕನ್ನಡ ಭಾಷಾಂತರದಲ್ಲಿ ಸಾಕಷ್ಟು ರೀತಿಯಲ್ಲಿ ಗೊಂದಲ ಉಂಟು ಮಾಡ್ತಾ ಇದ್ದಾರೆ. ಸಾಕಷ್ಟು ಕರ್ನಾಟಕದಲ್ಲಿರುವ ಪರೀಕ್ಷಾ ಅಭ್ಯರ್ಥಿಗಳ ಕನ್ನಡದಲ್ಲಿ ಎಕ್ಸಾಮನ್ನು ಬರೀತಿರೋ ಅಭ್ಯರ್ಥಿಗೆ ಸಾಕಷ್ಟು ರೀತಿಯಲ್ಲಿ ಹಾನಿ ಉಂಟಾಗಿದೆ. ಅದಕ್ಕಾಗಿ ಇಲ್ಲಿಯವರೆಗೆ ಕನ್ನಡದಿಂದ ಇಂಗ್ಲೀಷ್ಗೆ ಅನುವಾದ ಮಾಡಿ ಪರೀಕ್ಷೆ ಮಾಡೋದಿಲ್ಲವೋ ಅಲ್ಲಿಯವರೆಗೆ ಮರುಪರೀಕ್ಷೆಯನ್ನು ಮಾಡ್ತಾ ಇರ್ತೀವಿ. ಕೆ ಪಿ ಎಸ್ ಸಿದವರು ಒಮ್ಮೆ ಎಕ್ಸಾಮ್ ನಡೆಸಿದ್ರೆ ಹದಿಮೂರು ಕೋಟಿಯನ್ನು ಖರ್ಚಾಗ್ತದೆ, ಇನ್ನು ಖರ್ಚಾಗ್ತದೆ. ಆದರೂ ಕೂಡ ಇಲ್ಲಿ ಸಾಕಷ್ಟು ರೀತಿಯಲ್ಲಿ ತಪ್ಪುಗಳನ್ನು ಭಾಷಾಂತರದಲ್ಲಿ ಈ ರೀತಿ ತಪ್ಪುಗಳನ್ನು ಮಾಡ್ತಾ ಇದ್ರೆ, ಯಾವುದೋ ಉತ್ತರ ಪ್ರದೇಶದಲ್ಲಿರುವ ಅಧಿಕಾರಿ ಈ ರೀತಿ ನಮ್ಮ ಕನ್ನಡ ಭಾಷಾಂತರವನ್ನು ಮಾಡಲು ಕೊಟ್ಟರೆ ಅವರು ಯಾವ ರೀತಿ ಕನ್ನಡದಲ್ಲಿ ಅನುವಾದ ಮಾಡ್ತಾರನ್ನೋ ಅಷ್ಟು ಕೂಡ ಸಾಮಾನ್ಯ ಜ್ಞಾನ ಕೂಡ ಇಲ್ಲಿ ಕೆ ಪಿ ಎಸ್ ಸಿದವರಿಗೆ ಇಲ್ಲ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದ್ರೆ ಕೆ ಪಿ ಎಸ್ ಸಿದವರು ನಮ್ಮ ಬೇರೆ ರಾಜ್ಯದಲ್ಲಿಂದ ಬಂದ ಒಬ್ಬ ಅಧಿಕಾರಿಗಳ ಕೈಯಾಗ ಕನ್ನಡ ಭಾಷಾಂತರ ಮಾಡಲಿಕ್ಕೆ ಕೊಟ್ರೆ, ಇದೇ ರೀತಿ ಈಗ ಆಲ್ರೆಡಿ ಒಂದು ಐವತ್ತರಿಂದ ಅರವತ್ತು ಕ್ವಶನ ಮೊದಲ ಆಗಿದ್ದು ಇದೇ ರೀತಿ ಭಾಷಾಂತರದಲ್ಲಿ ಗೊಂದಲ ಉಂಟಾಗಿತ್ತು. ಅದಕ್ಕಾಗಿಯೇ ಹೋರಾಟವನ್ನು ಮಾಡಿ ಈಗ ಆಲ್ರೆಡಿ ಒಮ್ಮೆ ಮರು ಎಕ್ಸಾಮ್ ನಡೆದಿತ್ತು. ಈ ಮರು ಎಕ್ಸಾಮ್ನಲ್ಲಿ ಕೂಡ ಇದೇ ರೀತಿ ಭಾಷಾಂತರದಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಭಾಷಾಂತರದಲ್ಲಿ ಮೂವತ್ತ್ಮೂರು ಪ್ರಶ್ನೆಗಳು ಭಾಷಾಂತರದಲ್ಲಿ ಉಂಟಾಗಿದ್ದ. ಅದಕ್ಕಾಗಿ ಸಾಕಷ್ಟು ಕನ್ನಡ ಪ ಎಂಬತ್ತು ಪರ್ಸೆಂಟ್ ಕನ್ನಡ ಅಭ್ಯರ್ಥಿಗಳಿಗೆ ಪರೀಕ್ಷೆಯನ್ನು ಬರೆದರೆ ಸಾಕಷ್ಟು ಅಭ್ಯರ್ಥಿಗಳ ಹಾನಿ ಉಂಟಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಎರಡುನೂರು ಪ್ರಶ್ನೆದಲ್ಲಿ ಮೂವತ್ತ್ಮೂರು ಪ್ರಶ್ನೆಗಳು ಭಾಷಾಂತರದಲ್ಲಿ ಈ ರೀತಿ ಗೊಂದಲ ಉಂಟಾಗಿದ್ರೆ ಸಾಕಷ್ಟು ಮೂವತ್ತ್ಮೂರು ಪ್ರಶ್ನೆಗಳನ್ನ ಈಗ ಅಭ್ಯರ್ಥಿಗಳು ಕನ್ನಡದಲ್ಲಿ ಸರಿಯಾದ ರೀತಿಯಲ್ಲಿ ಅಭ್ಯಾಸನ ಮಾಡಿರ್ತಾರೆ. ಆ ಅಭ್ಯಾಸವನ್ನು ಮಾಡಿದಾಗ ಇಂಗ್ಲೀಷಲ್ಲಿ ಒಂದು ಅರ್ಥ, ಕನ್ನಡದಲ್ಲಿ ಒಂದು ಅರ್ಥ ಕೊಡ್ತಿದ್ರೆ ಎಲ್ಲರೂ ಕೂಡ ಕನ್ಫ್ಯೂಸ್ ಆಗಿ ಬೇರೆ ಕ್ವಶನ್ ನೀಡಿದ ಬೇರೆ ಆಪ್ಷನ್ಗೆ ಉತ್ತರನ ನೀಡಿ ತಾವು ಕೂಡ ಕನ್ನಡಿಗರು ಇಲ್ಲಿ ಕ್ವಶನ್ಗಳನ್ನ ತಪ್ಪು ಉಂಟು ಮಾಡ್ಕೋತಾರ. ಅಷ್ಟು ಅಭ್ಯರ್ಥಿಗಳಿಗೆ ಮೋಸ ಆಗಿದೆ. ಅದಕ್ಕಾಗಿ ನಮ್ಮ ಕರ್ನಾಟಕ ಅಖಿಲ ವಿದ್ಯಾರ್ಥಿಗಳ ಸಂಘದಿಂದ ಕಾಂತ್ ಕುಮಾರ್ ಸರ್ ಅವರ ನೇತೃತ್ವದಲ್ಲಿ ಈಗ ಆಲ್ರೆಡಿ ಒಮ್ಮೆ ಎಕ್ಸಾಮ್ ಕೂಡ ಆಗಿತ್ತು. ಈ ಎಕ್ಸಾಮ್ಗೆ ಸಂಬಂಧಿಸಿದಂತೆ ಮರು ಎಕ್ಸಾಮ್ ಆಗಿತ್ತು, ಇನ್ನು ಮತ್ತೆ ಮರು ಎಕ್ಸಾಮನ್ನು ಮಾಡಬೇಕಂತೇಳಿ ಸಿ ಎಂ ಸರ್ ಅಲ್ಲಿ ಮನವಿಯನ್ನು ನೀಡಿದ್ದಾರೆ. ಅದಕ್ಕೆ ಸಂಬಂಧಿಸಿದಂತೆ ಏನಾದರೂ ಈ ಎಕ್ಸಾಮ್ಗೆ ಸಂಬಂಧಿಸಿದ ಕೆ ಪಿ ಎಸ್ ಸಿಂತ್ರ ಪ್ರತಿ ಉತ್ತರ ಬರದೇ ಇದ್ದಲ್ಲಿ ಮತ್ತೆ ಹೋರಾಟವನ್ನು ಮಾಡುವುದಾಗಿ ಇಲ್ಲಿ ನಮ್ಮ ವಿ- ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದಿಂದ ಈ ರೀತಿ ತಿಳಿಸಿಲ್ಲ ಈ ರೀತಿ ತಿಳಿಸಿದ್ದಾರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಆದಷ್ಟು ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಇನ್ನೂ ಯಾರೆಲ್ಲ ಜಾಯ್ನ್ ಇಲ್ಲ, ಆದಷ್ಟು ಜಾಯ್ನ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸೋಣ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.